ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಯಾದಿಂದ ಳವರೆಗಿನ ಕಾಗುಣಿತವನ್ನು ಕಲಿಯೋಣ. ಯಾದಿಂದ ಯಹವರೆಗೆ. ಯ, ಯಾ, E, ಈ, you, you, ರ್, ಎ, ಯೇ, ಯೈ, ಯೋ, ಯೋ, ಯೌ, ಯಂ, ಯಹ. ರಾದಿಂದ ರಹವರೆಗೆ. ರ, ರಾ, ರಿ, ರೀ, ರು, ರೂ, ರ್, ರೇ, ರೇ, ರೈ, ರೋ, ರೋ, ರೌ, ರಂ, ರಹ. ಲಾದಿಂದ ಲಹವರೆಗೆ. ಲ, ಲಾ, ಲಿ, ಲೀ, ಲು, ಲೂ, ಲೃ, ಲೇ, ಲೇ, ಲೈ, ಲೋ, ಲೋ, ಲೌ, ಲಂ, ಲಹ. ವಾದಿಂದ ವಹವರೆಗೆ. ವ, ವಾ, ವಿ, ವಿ, ವು, ವೂ, ವೃ, ವೇ, ವೇ, ವೈ, ವೋ, ವೋ, ವೌ, ವಂ, ವಹ.
ಶದಿಂದ ಶಹವರೆಗೆ. ಶ, ಶಾ, she, she, ಶು, ಶೂ, ಶೃ, ಶೆ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ. ಶದಿಂದ ಶಹವರೆಗೆ. ಶ, ಶಾ, she, she, ಶು, ಶೂ, ಶೃ, ಶೆ, ಶೇ, ಶೈ, ಶೋ, ಶೋ, ಶೌ, ಶಂ, ಶಹ. ಸದಿಂದ ಸಹವರೆಗೆ. ಸ, ಸಾ, ಸಿ, ಸೀ, ಸು, ಸೂ, ಸೃ, ಸೆ, ಸೇ, ಸೈ, ಸೋ, ಸೋ, ಸೌ, ಸಂ, ಸಹ. ಹದಿಂದ ಹಹವರೆಗೆ. ಹ, ಹಾ, ಹಿ, ಹೀ, ಹು, ಹೂ, ಹೃ, ಹೆ, ಹೇ, ಹೈ, ಹೋ, ಹೋ, how, ಹಂ, ಹಹ. ಳದಿಂದ ಳಹವರೆಗೆ.
ಳ, ಳ, ಳಿ, ಳೀ, ಳು, ಳೂ, ಳೃ, ಳೆ, ಳೇ, ಳೈ, ಳೋ, ಳೋ, ಳೌ, ಳಂ, ಳಹ.